ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ Kiran Kumar HG ಅಂತ ಹೇಳಿ. ಇವತ್ತು ನಾವು ದುಷ್ಯಂತ ಮತ್ತು ಶಕುಂತಲೆ ಅಂತ ಭೇಟಿ ಪ್ರಸಂಗ ಅನ್ನುವಂತಹ ರಂಜಾಳ ರಾಮದೇವ ಶೆಣೈ ಅವರ ನಾಟಕವನ್ನು ಕುರಿತಂತೆ ಮಾತಾಡ್ತಿದ್ದೀವಿ. ನಾಟಕದ ಹಿನ್ನೆಲೆಯನ್ನು ಕುರಿತು ಮಾತಾಡಬೇಕು ಅಂದ್ರೆ, ಭಾರತದ ಶ್ರೇಷ್ಠ ಸಾಹಿತಿ, ಕವಿ, ನಾಟಕಕಾರ ಆದಂತಹ ಕಾಳಿದಾಸನು ಸಂಸ್ಕೃತದಲ್ಲಿ ಬರೆದಿರ್ತಕ್ಕಂಥ ಅಭಿಜ್ಞಾನ ಶಾಕುಂತಲ ಎನ್ನುವಂತಹ ನಾಟಕದಿಂದ ಈ ಪಠ್ಯವನ್ನು ತೆಗೆದುಕೊಳ್ಳಲಾಗಿದೆ. ಕನ್ನಡದಲ್ಲಿ ಸುಮಾರು ಜನ ಈ ನಾಟಕವನ್ನು ರೂಪಾಂತರಿಸುವ, ಅನುವಾದ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಭಾಷಾಂತರಕಾರರು ತಮ್ಮದೇ ನೆಲೆಯಲ್ಲಿ ಭಿನ್ನವಾಗಿ ನಾಟಕವನ್ನ ರೂಪಾಂತರಿಸುವ ಅಥವಾ ಭಾಷಾಂತರಿಸುವ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ರಂಜಾಳ ರಾಮದೇವ ಶೆಣೈಯವರು ಕೂಡ ಒಬ್ಬರಾಗಿದ್ದಾರೆ. ಇನ್ನು ಅನುವಾದಕ್ಕೆ ಬಂದ್ರೆ, ಮೂಲ ನಾಟಕದಲ್ಲಿ ಯಾವುದೇ ರೀತಿಯ ಘಟನೆಗಳನ್ನು ಕೈಬಿಡದೆ ಯಥಾವತ್ತಾಗಿ ನಾಟಕವನ್ನು ಚಿತ್ರಣ ಮಾಡಿರುವುದನ್ನು ನೋಡಬಹುದಾಗಿದೆ. ಕಾಳಿದಾಸ ಬಳಸ್ತಕ್ಕಂಥ ಬಳಸ್ತಕ್ಕಂಥ ಅಥವಾ ಬಳಸಿರುವಂತಹ ಕೆಲವೊಂದು ವಸ್ತುಗಳು, ಮರ, ಗಿಡಗಳ ಹೆಸರನ್ನ ಒಬ್ಬೊಬ್ಬ ಅನುವಾದಕ್ಕೂ ಒಂದೊಂದು ರೀತಿಯಲ್ಲಿ ವಿಶ್ಲೇಷಣೆ ಮಾಡೋದನ್ನ ಅಥವಾ ಬದಲಾಯಿಸಿಕೊಳ್ಳೋದನ್ನ ನೋಡೋದಕ್ಕೆ ನಮಗೆ ಅನುವಾದದಲ್ಲಿ ಸಿಗ್ತಾ ಇದೆ. ಪ್ರಸ್ತುತ ನಾಟಕದ ಮೊದಲನೇ ಭಾಗ ಅಂದ್ರೆ ಮೊದಲನೇ ಅಂಕವನ್ನ ಏನ್ ಮಾಡಿದ್ದಾರೆ ಅಂದ್ರೆ, ನಮಗೆ ಈಗ ಸಿಲೆಬಸ್ಗೆ ಅಥವಾ ಮೊದಲನೇ ಬಿ ಕಾಮ್ ಪಠ್ಯಕ್ಕೆ ಇಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಭಾಗ ಏನಂದ್ರೆ, ದುಷ್ಯಂತ ಮತ್ತು ಶಕುಂತಲೆ ಇಬ್ಬರ ನಡುವೆ ಆಗುವಂತಹ ಭೇಟಿಯನ್ನು ಕುರಿತಂತೆ ಮೊದಲನೇ ಭಾಗದಲ್ಲಿ ಚಿತ್ರಣ ಮಾಡಲಾಗಿದೆ. ಈ ಇಬ್ಬರಲ್ಲೂ ಕೂಡ ಅಂದ್ರೆ ದುಷ್ಯಂತ ಮತ್ತು ಶಕುಂತಲೆಯ ನಡುವೆ ಉಂಟಾಗುವಂತಹ ಪ್ರೀತಿ ಪ್ರೇಮದ ಭಾವನೆಗಳನ್ನು ಕುರಿತಂತಾಗಿ ಕಾಳಿದಾಸನ ತುಂಬಾ ಪರಿಣಾಮಕಾರಿಯಾಗಿ ಚಿತ್ರಣ ಮಾಡಿರೋದನ್ನ ನಾವು ನೋಡೋದಕ್ಕೆ ಸಿಗ್ತಾ ಇದೆ. ನಾಟಕದ ವಸ್ತುವಿನ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ನಾಟಕದ ವಸ್ತು ಬಂದು ದುಷ್ಯಂತ ಮತ್ತೆ ಶಕುಂತಲೆ ಇಬ್ಬರು ಭೇಟಿಯಾಗುವಂತಹ ಪ್ರಸಂಗ, ಅವರ ನಡುವೆ ಉಂಟಾಗುವಂತಹ ಪ್ರೀತಿ ಪ್ರೇಮ, ವಿವಾಹದ ತನಕ ಹೋಗುವಂತಹ ಘಟನೆಯನ್ನ ಮೊದಲನೇ ಹಂತದಲ್ಲಿ ಲೇಖಕರು ಚಿತ್ರಣ ಮಾಡಿದ್ದಾರೆ. ನಾಟಕದಲ್ಲಿ ಇವರೀರ್ವರು ಕೂಡ ಆನಂತರದಲ್ಲಿ ಮೊದಲನೇ ಭಾಗ ಆದ ನಂತರದಲ್ಲಿ ದುಷ್ಯಂತ ಇಲ್ಲಿಂದ ಮತ್ತೆ ವಾಪಸ್ ಅರಮನೆಗೆ ಹೋಗ್ತಾನೆ. ಅದಾದ ನಂತರದಲ್ಲಿ ಇಬ್ಬರು ದೂರ ಆಗ್ತಿದ್ದಾರೆ, ಆ ಚಿತ್ರಣ ಬರುತ್ತೆ. ಆ ನಂತರ ಶಕುಂತಲೆ ಬಂದು ರಾಜನನ್ನ ಮತ್ತೆ ಅರಮನೆಗೆ ಹುಡುಕೊಂಡ್ಬಂದು ಅವನನ್ನ ಭೇಟಿ ಆಗ್ತಾರೆ. ರಾಜ ಅವನಿಗೆ ರಾಜನಿಗೆ ಅವನಿಗೆ ಇರುವಂತಹ ಶಾಪದ ಕಾರಣದಿಂದಾಗಿ ಶಕುಂತಲೆ ಯಾರು ಅನ್ನೋದು ಅವನಿಗೆ ಮರ್ತೋಗಿರುವಂತಹ ಪ್ರಸಂಗವನ್ನ ನೋಡ್ಬೋದು. ಆನಂತರ ದುಷ್ಯಂತನಿಗೆ ತನ್ನ ರಾಜ್ಯದಲ್ಲಿ ಇರ್ತಕ್ಕಂಥ ಮೀನುಗಾರನ ಒಂದು ಮೀನಿನಲ್ಲಿ ಸಿಗುವಂತಹ ರಾಜಮುದ್ರಿಕೆ ಇರುವಂತಹ ಉಂಗುರವನ್ನು ನೋಡಿ ಅವನಿಗೆ ಇಡೀ ಶಕುಂತಲೆಯ ನೆನಪು ಮತ್ತೆ ಬಂದು ಅವರನ್ನ ಸೇರುವಂತಹ ಪ್ರಸಂಗವನ್ನ ಇಡೀ ದುಷ್ಯಂತ ಶಕುಂತಲೆ ನಾಟಕದಲ್ಲಿ ಚಿತ್ರಣ ಅಥವಾ ವಸ್ತು ಆ ರೀತಿಯಾಗಿ ಅವರಿಬ್ಬರು ದೂರ ಆಗುವುದು ಮತ್ತು ಸೇರುವಂತಹ ಚಿತ್ರಣವನ್ನು ನಾಟಕ ವಸ್ತುವಾಗಿ ಒಳಗೊಂಡಿದೆ. ಮತ್ತೆ ನಾಟಕದ ಪಾತ್ರಗಳು ಬಂದ್ರೆ, ದುಷ್ಯಂತ ರಾಜ ಆಗಿದ್ದಾನೆ, ಶಕುಂತಲೆ ಕಣ್ವ ಋಷಿಗಳ ತಾತ ಮಗಳಾಗಿದ್ದಾಳೆ, ಪ್ರಿಯಂವದೆ ಅಂತೇಳಿ ಶಕುಂತಲೆಯ ಸಖಿ ಮತ್ತು ಸ್ನೇಹಿತೆ ಆಗಿದ್ದಾರೆ. ಅನುಸೂಯೆ ಬಂದು ಶಕುಂತಲೆಯ ಸಖಿ ಮತ್ತು ಸ್ನೇಹಿತೆ. ವೈತಾನಸರು ಅಂತ ಬರ್ತಾರೆ, ಕಾಡಿನಲ್ಲಿರ್ತಕ್ಕಂಥ ವೃದ್ಧ ಬ್ರಾಹ್ಮಣರು ಅಥವಾ ಸನ್ಯಾಸಿಗಳು ಅಂತ ಅವರನ್ನು ಕರ್ಕೊಂಡಿದ್ದಾರೆ. ವಿದೂಷಕ ಬರ್ತಾನೆ, ಆ ರಾಜನ ಸಹಚರ ಅಥವಾ ರಾಜನ ಜೊತೆಗೆ ಕಾಡಿಗೆ ಬಂದಿರತಕ್ಕಂಥ ಒಬ್ಬ ಸೈನಿಕರ ರೂಪದಲ್ಲಿರುವಂತಹ ವಿದೂಷಕ ಜೊತೆಗೆ ಒಂದಿಷ್ಟು ಜನ ಸೈನಿಕರು ರಾಜನ ಜೊತೆಯಲ್ಲಿ ಕಾಡಿಗೆ ಬಂದಿರ್ತಾರೆ.
ನಾಟಕದ ಪಾತ್ರ ವಿಶ್ಲೇಷಣೆಗೆ ಹೋಗ್ಬೇಕು ಅಂತಂದ್ರೆ, ದುಷ್ಯಂತ ಮೊದಲನೇದಾಗಿ ದುಷ್ಯಂತ ರಾಜ ಇಡೀ ನಾಟಕದ ಕೇಂದ್ರ ಬಿಂದು. ಅವನ ಕಾಡಿಗೆ ಏನಂತಂದ್ರೆ ಕಾಡಿನಲ್ಲಿರುವಂತಹ ಜನಗಳು, ಋಷಿಮುನಿಗಳು ಅವರಿಗೆ ಕಾಡು ಪ್ರಾಣಿಗಳಿಂದ ಏನೋ ಸಮಸ್ಯೆ ಆಗ್ತಾ ಇದೆ, ಹಿಂಸೆ ಆಗ್ತದೆ, ಯಜ್ಞಯಾಗಾದಿಗಳನ್ನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ರಾಜ ಏನ್ ಮಾಡ್ತಾನೆ ಅಂದ್ರೆ ಜನಸಾಮಾನ್ಯರನ್ನು ಕಾಪಾಡಲಿಕ್ಕೆ ಕಾಡಿಗೆ ಬರ್ತಾನೆ. ಅವ್ನು ಬರ್ತಿದ್ದವನಿಗೆ ಏನು ಅಂದ್ರೆ ಎದುರುಗಡೆ ಒಂದು ಜಿಂಕೆ ಕಾಣುತ್ತೆ. ಆ ಜಿಂಕೆಯನ್ನ ಸಾರಥಿ ಮತ್ತೆ ರಥದಲ್ಲಿ ಬರ್ತಿದ್ದಾಗ ಜಿಂಕೆಯನ್ನ ಬೆನ್ನಟ್ಟಿ ಬರ್ತಿದ್ದಾರೆ. ಈ ಸಂದರ್ಭದಲ್ಲಿ ಜಿಂಕೆಯನ್ನ ಇನ್ನೇನ್ ಬಾಣ ಬಿಟ್ಟು ಕೊಲ್ಲಬೇಕು, ಆ ಸಂದರ್ಭದಲ್ಲಿ ವೈಖಾನಸರು ದಾರಿಗೆ ಅಡ್ಡವಾಗಿ ಬಂದು ಕುರುಕುಲದ ಅಥವಾ ಕುರುವಂಶದ ರಾಜನಾದಂತ ನೀನು ಈ ರೀತಿಯಾದಂಥ ಕೆಲಸಗಳನ್ನ ಮಾಡೋದಕ್ಕೆ ಯೋಗ್ಯ ಅಲ್ಲ ಅಂತ ಒಂದು ಬುದ್ಧಿವಾದವನ್ನು ಹೇಳ್ತಾರೆ. ರಾಜನಾದವನ ಕರ್ತವ್ಯವನ್ನ, ಧರ್ಮವನ್ನ ತಿಳಿಸ್ತಾರೆ. ಆ ಮೂಲಕ ಅವನೇನ್ ಮಾಡ್ತಾನೆ ಅಂತಂದ್ರೆ ಆ ಪ್ರಾಣಿಯನ್ನ, ಜಿಂಕೆಯನ್ನ ಕೊಲ್ಲಾರ ಕೊಲ್ಲಾರ್ದೆ ಅದರಿಂದ ನಾನು ಇದನ್ನ ಈ ಈ ಕಾರ್ಯವನ್ನ ಮಾಡಲ್ಲ ಅಂತೇಳಿ ವೈಖಾನಸರ ಮುಂದೆ ತನ್ನ ತಪ್ಪನ್ನ ತಿದ್ಕೊಳ್ತಾನೆ. ವೈಖಾನಸರು ಅವನಿಗೆ ಬುದ್ಧಿ ಮಾತನ್ನು ಹೇಳ್ಬಿಟ್ಟು, ಸರಿ ನೀನೀಗ ಯೋಗ್ಯವಾದಂತಹ ಚಕ್ರವರ್ತಿಯಾದಂತಹ ಮಗನನ್ನು ಪಡೆಯುವಂತೇಳಿ ಆಶೀರ್ವಾದ ಮಾಡಿ ಅವ್ನಿಗೊಂದು ಸಲಹೆಯನ್ನು ಕೊಡ್ತಾರೆ. ಏನಂದ್ರೆ, ಇಲ್ಲೇ ಮಾಲಿನ್ಯ ನದಿ ತೀರದಲ್ಲಿ ಕಣ್ವ ಋಷಿಗಳ ಆಶ್ರಮ ಇದೆ, ನೀನು ಯಾಕೆ ಅಲ್ಲಿಗೆ ಹೋಗೋದು, ನಿಮ್ದು ಆತಿಥ್ಯ ಸ್ವೀಕಾರ ಮಾಡಿ ಆಮೇಲೆ ನೀನು ಅರಮನೆಗೆ ಹೋಗ್ಬೋದು ಅಂತ ಸಲಹೆಯನ್ನು ಕೊಟ್ಟು ಅವರಲ್ಲಿಂದ ತೆರಳುತ್ತಾರೆ. ಇದು ರಾಜ ದುಷ್ಯಂತನ ಪಾತ್ರದ ಮೊದಲನೇ ವಿವರಣೆ. ಆನಂತರ ಪ್ರಿಯಂವದ ಮತ್ತು ಅನಸೂಯರು ಶಕುಂತಲೆ ಬಗ್ಗೆ ಹೇಳ್ತಿದ್ದ ಮಾತುಗಳನ್ನ, ಈಗ ಆಶ್ರಮಕ್ಕೆ ಎಂಟ್ರಿ ಕೊಡ್ತಿದ್ದಾನೆ ಯಾರೋ ದುಷ್ಯಂತ. ಕೊಟ್ಟ ನಂತರದಲ್ಲಿ ಮೂರು ಜನ ಸಖಿಯರು ಕಾಣುತ್ತಿದ್ದಾರೆ. ಅವನಿಗೆ ಗೊತ್ತಿಲ್ಲ ಶಕುಂತಲೆ, ಪ್ರಿಯಂವದೆ, ಅನಸೂಯ ಯಾರು ಅಂತೇಳಿ. ಅವರ ಸೌಂದರ್ಯಕ್ಕೆ ಸೋತು, ಅವರ ಇಡೀ ಅವರ ವ್ಯಕ್ತಿತ್ವಕ್ಕೆ, ಅವರ ಸೌಂದರ್ಯಕ್ಕೆ, ರೂಪ ಲಾವಣ್ಯಕ್ಕೆ ಸೋತಂತ ದುಷ್ಯಂತನ ಏನ್ ಮಾಡ್ತಾನೆ ಅಂತಂದ್ರೆ, ಅವರಲ್ಲಿ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಗಿಡದ ಮರೆಯಲ್ಲಿ, ಮರದ ಮರೆಯಲ್ಲಿ ನಿಂತು ಅವ್ರು ಏನ್ ಮಾತಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ಅಂತ ಕುತೂಹಲದಿಂದ ಕೇಳುವಂತಹ, ಕದ್ದು ಕೇಳುವಂತಹ ಪ್ರಸಂಗವನ್ನ ಸೃಷ್ಟಿ ಮಾಡಿದ್ದಾರೆ. ಜೊತೆಗೆ ತನಗೂ ಅಂತ ಅವರು ಮಾತಾಡ್ತಿರುವಂತಹ ಮಾತುಗಳಲ್ಲಿ ಅವಳ ಶಕುಂತಲೆಯ ಬಗೆಗಿನ ತನ್ನ ಭಾವನೆಗಳನ್ನು ಕೂಡ ಅವನು ಅವನ ಮನಸ್ಸಿನ ಮೂಲಕದಲ್ಲಿ ಅಥವಾ ಅವನ ಮನಸ್ಸಿನಲ್ಲಿಯೇ ಅದನ್ನು ಹೇಳ್ಕೊಟ್ಟಿದ್ದಾನೆ. ಆ ಚಿತ್ರಣವನ್ನು ತಂದಿದ್ದಾನೆ. ಆ ನಂತರದಲ್ಲಿ ರಾಜನಾಗಿದ್ದುಕೊಂಡು ಅವನು ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ಒಂದು ಧರ್ಮದ ಪರಿಪಾಲನೆ ಒಳಗಡೆನೆ ರಾಜನಿಗೆ ಒಂದಿಷ್ಟು ಕರ್ತವ್ಯಗಳಿದಾವೆ, ಧರ್ಮಗಳಿದಾವೆ. ಅವನಿಗೆ ಶಕುಂತಲೆ ಯಾರು, ಅವಳ ಬಗೆಗಿನ ಕುತೂಹಲ, ಅವಳು ಒಳ್ಳೆ ಸ್ತ್ರೀಯೋ ಅಥವಾ ಸವರ್ಣ ಸವರ್ಣ ಸ್ತ್ರೀಯಲ್ಲಿ ಹುಟ್ಟಿದಳೋ ಅಥವಾ ಇನ್ನೇನಾದ್ರೂ ಬೇರೆ ತರ ಇದೆಯೋ ಅನ್ನೋಂಥ ಗೊಂದಲದಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಇವಳ ಬಗ್ಗೆ ತಿಳ್ಕೊಬೇಕು ಅಂತ ಪರಿಪೂರ್ಣವಾಗಿ ಅವಳ ಬಗ್ಗೆ ತಿಳ್ಕೊಂಡು ಲಾಸ್ಟಿಗೆ ಅವಳು ಯಾರ ಮಗಳು ಏನು ಅಂತ ಗೊತ್ತಾದ ನಂತರದಲ್ಲಿ ತಾನು ಅವಳನ್ನು ಗಾಂಧರ್ವ ವಿವಾಹ ಆಗ್ಬೋದು ಅಂತೇಳಿ ವಿವಾಹ ಆಗ್ತಾನೆ. ಅವನಿಗೆ ಇನ್ನೂ ಒಂದಿದೆ ಏನಂದ್ರೆ, ದುಷ್ಯಂತನ ಪಾತ್ರದಲ್ಲಿ ಅವನೆಲ್ಲೂ ಕೂಡ ತನ್ನ ರಾಜ ಅಂತೇಳಿ ಆ ಮೂರು ಜನ ಸಖಿಯರ ಮೇಲೆ ತೋರಿಸ್ಕೊಳ್ಳಲ್ಲ. ಯಾಕೆ ಅಂತ ಅಂದ್ರೆ, ತೋರಿಸ್ಕೊಂಡ್ರೆ ಇವರು ನನ್ನಿಂದ ದೂರ ಆಗ್ಬಿಡ್ತಾರೆ, ರಾಜ ಅನ್ನುವಂತಹ ಗಾಂಭೀರ್ಯತೆಯಿಂದ ನನ್ನಿಂದ ದೂರ ಆಗ್ತಾರೆ ಅನ್ನುವಂಥ ಅರ್ಥದಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಅವಳನ್ನ ಅವಳಿಂದ ಅವಳ ಹತ್ರ ಆಗ್ಬೇಕು ಅನ್ನುವಂಥ ಅರ್ಥದಲ್ಲಿ ಅವನು ರಾಜ ಅನ್ನುವಂತಹ ಒಂದು ಚೂರು ಗುರುತನ್ನು ಕೂಡ ಎಲ್ಲೂ ಬಿಟ್ಕೊಡಲ್ಲ. ಆ ರೀತಿಯಾಗಿ ಸುಳ್ಳು ಹೇಳ್ತಾನೆ, ಕದ್ದಿ ನೋಡ್ತಾನೆ, ಕದ್ದು ಮುಚ್ಚಿ ನೋಡ್ತಾನೆ, ಕೇಳಿಸ್ಕೊತಾನೆ, ಅವ್ರ ಜೊತೆಗೆ ಮಾತಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಜೊತೆಗೆ ಅವಳ ಬಗ್ಗೆ ತಿಳಿಯಲು ಅವನು ಆಶ್ರಮಕ್ಕೆ ಬಂದಿದ್ದು ಏನಕ್ಕೆ, ಯಾವ ಕಾರಣಕ್ಕೆ ಬಂದೆ ಅಂತ ಕೇಳಿದಾಗ ರಾಜ ಹೇಳ್ತಾನೆ, ಇಲ್ಲ ನಾನು ಮಹಾರಾಜರು ಏನ್ ಮಾಡಿದ್ದಾರೆ ಅಂದ್ರೆ ಧರ್ಮದ ಕಾರಣಕ್ಕಾಗಿ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಆಶ್ರಮವಾಸಿಗಳಿಗೆ ಏನಾದರೂ ಸಮಸ್ಯೆ ಇದೆಯಾ ಅನ್ನುವಂಥ ರಾಜ ಧರ್ಮದ ಕಾರ್ಯ ಕಾರಣಕ್ಕಾಗಿ ನನ್ನನ್ನು ಈ ರೀತಿ ಕಳಿಸಿದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಕೊನೆಗೆ ಅವನು ಶಕುಂತಲೆಯಲ್ಲಿ ಮನಸ್ಸನ್ನು ಸೋತು ತನ್ನ ಕೈಲಿರ್ತಕ್ಕಂಥ ರಾಜ ಮುದ್ರಿಕೆ ಇರುವಂಥ ಉಂಗುರವನ್ನು ಅವಳಿಗೆ ಉಡುಗೊರೆಯಾಗಿ ಕೊಟ್ಟು ಅವಳನ್ನ ವಿವಾಹ ಆಗುವಂತಹ ಒಂದು ಚಿತ್ರಣವನ್ನು ಕಾಳಿದಾಸ ಚಿತ್ರಣ ಮಾಡಿದ್ದಾರೆ. ಕೊನೆ ಕೊನೆಗೆ ದುಷ್ಯಂತನ ಪರಿಸ್ಥಿತಿಗೆ ಬಂದಾಗ ಅಥವಾ ಅವರಿಬ್ಬರು ಒಂದಾಗಿದ್ದಾರೆ ಅನ್ನುವಂಥ ನೆಲೆ ಒಳಗಡೆ ಬಂದಾಗ ಅವನಿಗೆ ವಿದೂಷಕ ಅವನು ಬಂದಿರುವ ಪರ್ಪಸ್ ನಮಗೆ ಗೊತ್ತಿದೆ, ರಾಜ್ಯದಲ್ಲಿ ಅಥವಾ ಕಾಡಿನಲ್ಲಿರ್ತಕ್ಕಂಥ ಅರಣ್ಯವಾಸಿಗಳಿಗೆ ತನಗಿನಿಂದ ಹಿಂಸೆ ಆಗ್ತಿದೆ ಅಂತೇಳಿ. ಈ ಸಂದರ್ಭದಲ್ಲಿ ಬಂದಿದ್ದಂಥ ಜನರು ಮತ್ತೆ ಅವನ ಸೈನಿಕರು ವಿದೂಷಕ ಎಲ್ಲ ರಾಜನನ್ನ ಕೂಗ್ಕೊಂಡು ಬರ್ತಾರೆ. ರಾಜ ಎಲ್ಲಿದೆಯಾ, ನಾವು ಈ ಕಾರಣಕ್ಕಾಗಿ ಬಂದಿದ್ವಿ ಅಂತೇಳಿ ವಿದೂಷಕ ಅವನನ್ನ ಕೂಗಿದಾಗ ಮನಸ್ಸಿಲ್ಲದ ಮನಸ್ಸಿನಿಂದ ಏನ್ ಮಾಡ್ತಾನೆ ಅಂದ್ರೆ ಶಕುಂತಲೆ ಮತ್ತು ಸಖಿಯರನ್ನ ಬೀಳ್ಕೊಟ್ಟು ಅವ್ನ ಮನಸ್ಸಲ್ಲೇ ಒಂದು ನಿರ್ಧಾರ ಮಾಡ್ತಾನೆ ಅಂದ್ರೆ, ನಾನು ಈಗಲೇ ಅರಮನೆಗೆ ಹೋಗಿಲ್ಲ, ಇಲ್ಲೇ ಎಲ್ಲಾದ್ರೂ ಒಂದು ಆಶ್ರಮದ ಪಕ್ಕದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ಒಂದು ಬೀಡನ್ನ ಮಾಡ್ಕೊಂಡು ಒಂದು ಹದಿನೈದು ದಿನ ಇದ್ದು ಆನಂತರ ಹೋಗ್ತೀನಿ ಅನ್ನುವಂಥ ಚಿತ್ರಣವನ್ನ ಇಡೀ ದುಷ್ಯಂತನ ಚಿತ್ರಣವನ್ನ ಕಾಳಿದಾಸ ಮಾಡಿದ್ದಾನೆ. ಎರಡನೇ ಪಾತ್ರ ಬಂದು ಶಕುಂತಲೆ, ಮುಖ್ಯವಾದಂಥ ಪಾತ್ರ. ಕಣ್ವರ್ಷಗಳ ಸಾಕು ಮಗಳು, ಆಶ್ರಮದಲ್ಲಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬಂದವರಿಗೆ ಆತಿಥ್ಯವನ್ನ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡಿರ್ತಾರೆ. ಕಣ್ವ ಋಷಿಗಳು ಸೋಮತೀರ್ಥಕ್ಕೆ ಹೋದ ಕಾರಣಕ್ಕಾಗಿ ಏನಾಗಿದೆ ಅಂದ್ರೆ, ದುಷ್ಯಂತ ಆಶ್ರಮಕ್ಕೆ ಬಂದಾಗ ಅವನನ್ನ ಆತಿಥ್ಯವನ್ನು ನೆರವೇರಿಸುವಂತ ಕೆಲಸ ಇವಳಿಗೆ ಮತ್ತೆ ಇವಳ ಸಖಿಯರಾದಂತಹ ಪ್ರಿಯಂವದೆ ಮತ್ತೆ ಅನಸೂಯ ಅವರಿಗೆ ಸಿಗುತ್ತೆ. ಈ ಸಂದರ್ಭದಲ್ಲಿ ಆ ಶಕುಂತಲೆ ಮತ್ತೆ ಅನಸೂಯ ಅವರು ಪ್ರಿಯ ಯಾರು ಶಕುನ್ ಪ್ರಿಯಂವದೆ ಮತ್ತೆ ಅನಸೂಯ ಅವರು ಶಕುಂತಲೆಯನ್ನ ತುಂಬಾ ಗೋಳಾಡಿಸ್ಕೋತಾರೆ, ತುಂಬಾ ಗೋಳಾಡ್ಕೋತಾರೆ. ಏನಂತಂದ್ರೆ ಹ್ಮ್ ಅವರು ಒಂದಿಷ್ಟು ಅಂದ್ರೆ ಮಾತಾಡ್ತಾ ಮಾತಾಡ್ತಾ, ನೀನು ಈ ಕಾರಣಕ್ಕಾಗಿ ನಿನ್ ತಂದೆಗೆ ನಿನ್ಗೆ ಇಷ್ಟ ಇಲ್ಲ, ಆಶ್ರಮಕ್ಕೆ ಗಿಡಕ್ಕೆ ನೀರಾಕಿ ಕೇಳಿದಾರಲ್ವ, ನಿನ್ ನೀನೇ ಎಷ್ಟು ಸುಕೋಮಲ ಆಗಿದೆಯಾ, ತೊಂದರೆಯಾಗಿದೆಯಾ, ನಿನ್ನಂತ ಒಂದು ಸುಕೋಮಲವಾದಂತಹ ತರುಣಿಗೆ ಈ ಬಿಸಿಲಿನಲ್ಲಿ ನಿನ್ನ ತಂದೆಯವರು ಗಿಡಗಳಿಗೆ ನೀರು ಹಾಕೊಂತ ಹೇಳಿದಾರಲ್ವ, ಅದು ಎಷ್ಟು ಔಚಿತ್ಯ ಅನ್ನುವಂಥ ಪ್ರಶ್ನೆಯನ್ನ ಈಗ ಅವಳನ್ನ ಅಂದ್ರೆ ನಿಮ್ಮ ತಂದೆಗೆ ನಿನ್ನ ಮೇಲೆ ಇಷ್ಟ ಇಲ್ಲ ಅನ್ನುವಂಥ ಭಾವನೆಯಲ್ಲಿ ಮಾತಾಡಿದಾಗ ಶಕುಂತಲೆ ಉತ್ತರ ಕೊಡ್ತಾರೆ, ಇಲ್ಲ ಇಲ್ಲ, ತಂದೆ ಹೇಳಿರೋ ಕಾರಣಕ್ಕಾಗಿ ನಾನು ಕೆಲಸ ಮಾಡ್ತಾ ಇಲ್ಲ, ನನಗೆ ಗಿಡಗಳಿಗೆ ನೀರು ಹಾಕೋದಕ್ಕೆ ತುಂಬಾ ಪ್ರೀತಿ ಇದೆ, ಅದರ ಮೇಲೆ ಗಿಡ ಮರಗಳ ಮೇಲೆ ನನಗೆ ಸೋದರ ವಾತ್ಸಲ್ಯ ಇದೆ ಅಂತ ಮಾತುಗಳನ್ನ ಆಡ್ತಾರೆ. ಜೊತೆಗೆ ಮುಂದೆ ಮಾತಾಡ್ತಾರೆ, ಶಕುಂತಲೆ ಅಲ್ಲೇ ಇದ್ದಂತಹ ಕೇಸರಿ ವೃಕ್ಷದ ಒಂದು ಮರವನ್ನು ನೋಡ್ಬಿಟ್ಟು, ಮರ ಎಷ್ಟು ಸುಂದರವಾಗಿದೆ, ನಾನು ನನ್ನ ಮರ ಕರೀತಾ ಇದೆ ಅಂತ ಹೇಳಿ ಆ ಮರದ ಪಕ್ಕ ಹೋಗಿ ನಿಂತ್ಕೊಂಡಾಗ ಪ್ರಿಯಂವದೆ ಮಾತಾಡ್ತಾರೆ, ನೋಡು ಅವಳಲ್ಲಿ ಹೋಗಿ ನಿಂತಿದ್ದಾಳಲ್ವಾ, ಯಾವುದಕ್ಕೆ ಕೇಸರಿ ವೃಕ್ಷದ ಪಕ್ಕದಲ್ಲಿ ಪಕ್ಕದಲ್ಲಿ ನಿಂತಾಗ ಅವಳು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂದ್ರೆ, ಮರಕ್ಕೆ ಬಳ್ಳಿ ಯಾವ ರೀತಿಯಾಗಿ ಅಂಟಿಕೊಂಡು ನಿಂತಿರುತ್ತೋ ಅಷ್ಟು ಸುಂದರವಾಗಿ ಅವಳು ಕೂಡ ಏನಾಗಿದ್ದಾಳೆ ಅಂದ್ರೆ ಬಳ್ಳಿಯ ರೀತಿಯಲ್ಲಿ ಮರದ ಪಕ್ಕದಲ್ಲಿ ಕಾಣಿಸ್ತಾ ಇದ್ದಾಳೆ. ಈಗ ಅವಳು ನಿಂತರೆ ಯಾವ ಕಾರಣಕ್ಕೆ ಅಂದ್ರೆ ಅವಳು ಕೂಡ ಆ ಮರದ ರೂಪದಲ್ಲಿ ಆ ಪ್ರತಿರೂಪದಂತಿರುವ ಒಬ್ಬ ವರನನ್ನು ಹುಡುಕೋದಕ್ಕೋಸ್ಕರ ಅಥವಾ ಆ ಆಸೆಯಿಂದ ಅಲ್ಲೋಗಿ ನಿಂತಿದ್ದಾಳೆ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಅದನ್ನು ಕೂಡ ಶಕುಂತಲೆ ನನ್ನ ಮನಸ್ಸಿನ ಇಂಗಿತ ಅಲ್ಲ ಇದು, ನಿನ್ನ ಮನಸ್ಸಿನ ಇಂಗಿತವನ್ನ ನನ್ನ ಮೇಲೆ ಏರ್ತಾ ಇದೆಯಾ ಅನ್ನುವಂಥ ಮಾತುಗಳನ್ನು ಹೇಳಿ ಅಲ್ಲಿಂದ ನೋಡಿಸ್ಕೊಳ್ತಾಳೆ.
ಮುಂದೆ ಬರುತ್ತೆ ವನಜೋತ್ಸ್ನೆ ಅನ್ನುವಂಥ ಕಾನ್ಸೆಪ್ಟ್. ವನಜೋತ್ಸ್ನೆ ಬಗ್ಗೆ ಒಂದು ಡಿಸ್ಕಷನ್ ಬರುತ್ತೆ ಅಂದ್ರೆ, ಶಕುಂತಲೆ ಶಕುಂತಲೆ ಏನ್ ಮಾಡಿದಾಳೆ ಅಂದ್ರೆ ಆಶ್ರಮದಲ್ಲಿ ಒಂದು ಎಳೆಯ ಮಾವಿನ ಮರಕ್ಕೆ ಒಂದು ಬಳ್ಳಿಯನ್ನ ಏನ್ ಮಾಡಿದಾಳೆ ಅಂದ್ರೆ ಅದಕ್ಕೆ ಜೋಡಿಸಿದ್ದಾಳೆ. ಅಂದ್ರೆ ಮರಕ್ಕೆ ಬಳ್ಳಿಗೆ ಮರದ ಆಶ್ರಯ ಬೇಕಲ್ವೋ ಆ ರೀತಿಯಾಗಿ ಎಳೆಯ ಮಾವಿನ ಮರಕ್ಕೆ ಒಂದು ಬಳ್ಳಿಯನ್ನ ಜೋಡಿಸಿದ್ದಾಳೆ. ಅದನ್ನ ನೋಡಿದಂತ ಪ್ರಿಯಂವದೆ ಮತ್ತೆ ಅನಸೂಯ ಮಾತಾಡ್ಕೊತಾರೆ, ಇವಳು ಇದನ್ನ ಯಾಕೆ ಮಾಡಿದಾಳೆ ಅಂದ್ರೆ ಇವಳಿಗೂ ಕೂಡ ಈ ರೀತಿಯಾಗಿ ಒಬ್ಬ ಅನುರೂಪನಾದಂತ ವರನಲ್ಲಿ ಸೇರ್ಬೇಕು ಅನ್ನುವಂತ ಆಕಾಂಕ್ಷೆ ಅನ್ನುವಂಥ ಮಾತನ್ನ ಅಲ್ಲಿ ಮಾತಾಡ್ತಾರೆ. ಇದೆಲ್ಲವನ್ನು ದುಷ್ಯಂತ ಕೇಳಿಸ್ಕೊತಿದ್ದಾನೆ. ಎಲ್ಲವನ್ನು ಕೇಳ್ಕೊಂಡು ದುಷ್ಯಂತ ಏನ್ ಮಾಡ್ತಿದ್ದಾನೆ ಅಂತಂದ್ರೆ, ಓಹೋ ಇವಳು ಇವಳಿಗೂ ಕೂಡ ಈಗ ಇಬ್ಬರು ಕೂಡ ಆ ವಯಸ್ಸಿನಲ್ಲಿದ್ದಾರೆ. ಆ ವಯಸ್ಸನ್ನ ಕೇಳ್ಕೊತಾ ಕೇಳ್ಕೊತಾ ದುಷ್ಯಂತ ಇವ್ರು ಮಾತಾಡ್ತಿರುವಂತ ಎಲ್ಲಾ ಮಾತುಗಳಿಗೂ ಮನಸ್ಸಿನಲ್ಲಿ ಒಂದು ಹೌದು ಅಂತನಾದ್ರೂ ಒಪ್ಕೋತಿದ್ದಾನೆ, ಇಲ್ಲ ಅಂತಂದ್ರೆ ಇಲ್ಲ ಇಲ್ಲ ಅಂತನಾದ್ರೂ ಹೇಳ್ತಿದ್ದಾನೆ. ಅವ್ನು ಹೇಳುವಂತ ಎಲ್ಲಾ ಮಾತುಗಳು ಕೂಡ ಅಥವಾ ಇವ್ರು ಮಾತಾಡುವಂತ ಎಲ್ಲಾ ಮಾತುಗಳಿಗೂ ಕೂಡ ದುಷ್ಯಂತ ಅಲ್ಲಿ ಏನಾಗಿದ್ದಾನೆ ಅಂದ್ರೆ ನೇರವಾಗಿ ಹೊಣೆಗಾರಿಕೆ ಅಥವಾ ನೇರವಾಗಿ ಅವನು ಆ ಸಾಕ್ಷೀಭೂತನಾಗಿ ಎಲ್ಲದಕ್ಕೂ ಕೂಡ ಉತ್ತರವನ್ನ ಮನಸ್ಸಿನಲ್ಲಿಯೇ ಕೊಟ್ಬಿಟ್ಟಿದ್ದಾನೆ. ನೆಕ್ಸ್ಟ್ ಬರೋದೇನಂದ್ರೆ ದುಷ್ಯಂತನ ಜೊತೆಗೆ ದುಷ್ಯಂತ ಬಂದು ಇವರು ಮೂರ್ ಜನ ಸಖಿಯರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಡಿಸ್ಕಷನ್ ಬಂದಿದ್ದಂತ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತಂದ್ರೆ ಶಕುಂತಲೆಯ ಹುಟ್ಟಿನ ಬಗ್ಗೆ. ನಮಗೆಲ್ಲ ಗೊತ್ತಿದೆ ಶಕುಂತಲೆಯ ಹುಟ್ಟು ಏನು ಅಂತಂದ್ರೆ ವಿಶ್ವಾಮಿತ್ರ ಭೂಲೋಕದಲ್ಲಿ ತಪಸ್ಸನ್ನ ಮಾಡ್ತಿರ್ತಾನೆ. ಅವನ ತಪಸ್ಸನ್ನ ಕೆಡಿಸ್ಲಿಕ್ಕೆ ಏನ್ ಮಾಡ್ತಾನೆ ಅಂದ್ರೆ ಇಂದ್ರ ಮೇನಕೆಯನ್ನ ಕಳಿಸ್ಕೊಡ್ತಾನೆ. ಇನ್ ದುಷ್ಯಂತ ಸರಿ ವಿಶ್ವಾಮಿತ್ರ ಮತ್ತೆ ಮೇನಕೆ ಸೇರಿ ಅವ್ರಿಗೆ ಏನಾಗುತ್ತೆ ಅಂದ್ರೆ ಒಂದು ಮಗು ಹುಟ್ಟುತ್ತೆ. ಆ ಮಗುವನ್ನ ಇವರು ದುಷ್ಯರು ವಿಶ್ವಾಮಿತ್ರರು ಅದನ್ನ ತಗೊಳಕ್ಕಾಗಲ್ಲ, ಅಥವಾ ಮೇನಕೆ ಕೂಡ ತನ್ನ ಕೆಲಸ ಆದ ತಕ್ಷಣ ಹೊರಟೋಗ್ತಾರೆ. ಆ ಮಗುವನ್ನ ಕಣ್ವ ಋಷಿಗಳು ತಗೊಂಡ್ಬಂದು ಸಾಕಿದಂತ ವಿವರಣೆಯನ್ನ ಏನ್ ಮಾಡ್ತಾರೆ ಅಂತಂದ್ರೆ ಪ್ರಿಯಂವದೆ ಮತ್ತೆ ಅನಸೂಯ ದುಷ್ಯಂತನಿಗೆ ಹೇಳಿಕೆಯನ್ನು ನೀಡ್ತಾರೆ. ಈ ಸಂದರ್ಭದಲ್ಲೂ ಕೂಡ ಶಕುಂತಲೆ ಅವರಿಬ್ಬರನ್ನು ಕೂಡ ಅಪೋಸ್ ಮಾಡುವಂತಹ ದೃಶ್ಯವನ್ನು ಇಡೀ ನಾಟಕದಲ್ಲಿ ಪ್ರಸ್ತುತಪಡಿಸಲಾಗಿದೆ. ಕೊನೆಗೆ ಶಕುಂತಲೆ ಇಷ್ಟೆಲ್ಲ ಆದ್ಮೇಲೆ ದುಷ್ಯಂತನ ಮೇಲೆ ಮನಸ್ಸಿಲ್ಲ, ಅವನನ್ನ ಬಿಟ್ಟು ಹೋಗಕ್ ಮನಸ್ಸಿಲ್ಲ. ಮೊದಲಿಂದನೂ ದುಷ್ಯಂತನ ಇದರಲ್ಲಿ ಕೂತ್ಕೊಂಡು ಎದುರುಗಡೆ ಕೂತ್ಕೊಂಡು ಮಾತಾಡಲು ಹಿಂದೆ ಶಕುಂತಲೆ ನಾಚ್ಕೋತಾ ಇದ್ಲು ಅಷ್ಟೇ. ಬಟ್ ಕೊನೆಯದಾಗಿ ನೀವು ಹಿಂಗೆಲ್ಲ ಮಾತಾಡಿದ್ರೆ ನಾನು ಹೋಗಿ ಗೌತಮಿಗೆ ಹೇಳ್ತೀನಿ ಅಂತ ಅನಸೂಯೆಗೆ ಮತ್ತೆ ಪ್ರಿಯಂವದೆಗೆ ಎದುರಿಸಿದಂತ ಶಕುಂತಲೆ ಕೊನೆಯ ಹಂತದಲ್ಲಿ ಬಂದು ಶಕುಂತಲೆ ಸಾರಿ ಪ್ರಿಯಂವತಿ ಮತ್ತೆ ಅನಸೂಯ ಹೋಗೋಣ ಬಾ ಅಂತ ಕರೆದಾಗ, ಇಲ್ಲ ಇಲ್ಲ ನನ್ನ ಕಾಲಿಗೆ ಏನಾಗಿದೆ ಅಂದ್ರೆ ಗರಿಕೆ ದರ್ಬೆ ಹುಲ್ಲು ಏನಾಗಿದೆ ಅಂದ್ರೆ ಚುಚ್ಕೊಂಡಿದೆ. ಗರಿಕೆ ಹುಲ್ಲು ಅಷ್ಟು ಸಾಫ್ಟ್ ಅಥವಾ ಮೃದುವಾಗಿರುವಂತಹ ಗರಿಕೆ ಹುಲ್ಲು ಪಾದವನ್ನು ಚುಚ್ಕೊಂಡಿದೆ ಅನ್ನುವಂಥ ಅರ್ಥದಲ್ಲಿ ನಮಗೆ ಅರ್ಥ ಆಗ್ತದೆ. ಅವಳಿಗೆ ದುಷ್ಯಂತನನ್ನ ಬಿಟ್ಟು ಮುಂದೆ ಹೋಗ್ಲಿಕ್ಕೆ ಮನಸ್ಸಾಗ್ತಿಲ್ಲ ಅನ್ನೋದನ್ನ ಇಡೀ ಕಾಳಿದಾಸ ನಾಟ್ಯದಲ್ಲಿ ಚಿತ್ರಣ ಮಾಡಿದೆ. ಮುಂದೆ ಬಂದು ನಾವು ಈಗಾಗಲೇ ಮಾತಾಡಿದ್ದೀವಿ ವೈಖಾನಸರು ಮತ್ತು ವಿದೂಷಕ. ವೈಖಾನಸರು ನಾನು ಮೊದಲೇ ಹೇಳ್ದಂಗೆ ದುಷ್ಯಂತ ಕಾಡಿಗೆ ಬಂದಾಗ ಅವನ ಮನಸ್ಸಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳ ಬಗೆಗಿನ ಚಿಂತನೆಯನ್ನ ಅಥವಾ ಆಶ್ರಮ ಪ್ರಾಣಿಯಾದಂತಹ ಜಿಂಕೆಯನ್ನ ಮೃದು ಅಥವಾ ಇಡೀ ತನ್ನ ಕೋಮಲವಾದಂತಹ ಮೃದು ಸ್ವಭಾವದ ಜಿಂಕೆಯನ್ನ ಕೊಲ್ಲಿಕ್ಕೆ ಬಂದಂತ ಅವನನ್ನ ಮನವನ್ನ ಪರಿವರ್ತಿಸಿ ಅವನನ್ನ ಕಾಡಿಗೆ ಅಥವಾ ಆಶ್ರಮಕ್ಕೆ ಬರುವಂತೆ ಏನ್ ಮಾಡ್ತಾರೆ ಸಲಹೆಯನ್ನ ಕೊಟ್ಟವರು ಅಂತ ಈಗಾಗಲೇ ಮಾತಾಡಿದ್ದೀವಿ. ಎರಡನೇ ಬಂದು ವಿದೂಷಕ, ಆಗ್ಲೇ ಹೇಳಿದ್ದೀವಿ, ರಾಜ ಕಾಡಿಗೆ ಬಂದು ಶಕುಂತಲೆಯ ಮೇಲೆ ಮನಸ್ಸನ್ನ ಸೋತಿದ್ದಾನೆ. ಇವನನ್ನ ಏನಾದ್ರೂ ಮಾಡಿ ನಾವು ಮತ್ತೆ ಇವನು ಅರಮನೆ ಕಡೆ ಮುಖ ಮಾಡಲ್ಲ, ಅದಕ್ಕೋಸ್ಕರ ಏನು ಅಂತಂದ್ರೆ ಇವನ್ನ ಏನಾದ್ರೂ ಮಾಡಿ ನಾವೇನ್ ಮಾಡ್ಬೇಕು, ಅರಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ವಿದೂಷಕ ಕಾಡಲ್ಲಿ ಬರ್ತಾ ನಿನ್ನ ನೋಡ್ಕೊಂಡು ಹೋಗ್ಕೊಂಡು ಬರ್ತಾ ನನಗೆ ಅಲ್ಲಿ ಇದಾಯ್ತು, ಪ್ರಾಣಿ ಜಿಂಕೆ ಹುಲಿ ಚಿರತೆಗಳು ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂತು, ನಾನು ಅಲ್ಲಿ ನೋವಾಗಿದೆ, ಬಿಸಿಲಲ್ಲಿ ಊಟ ಮಾಡಲಿಲ್ಲ, ಅದೇ ರೀತಿ ಏನೋ ಒಂದ್ ನೂರಾರು ನೆಪಗಳನ್ನ ಹೇಳಿ ನಾಟಕವನ್ನ ಆಡಿ ದುಷ್ಯಂತನನ್ನ ಅಲ್ಲಿಂದ ಕರ್ಕೊಂಡು.